ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಒಂದು ಮೂರು TATA Ace ಕಳಿಸ್ಕೊಡಿದ್ರಿ.
ಹೌದು ಸರ್, ಹೌದು ರೀ.
ಮೂರು ಗಾಡಿನ ಸೇಲ್ಗಿದೆಯಾ?
ಹಾಂ, ಹೌದು ಸರ್, ಮೂರು ಗಾಡಿ ಇದೆ ಸರ್.
ಮೂರು ಯಾವುದು, HTನ ಗೋಲ್ಡಾ?
ಸರ್, ಒಂದು ಹತ್ರದ್ದು ಗೋಲ್ಡು ಅಣ್ಣ.
ಹಾಂ.
ಸ್ವಲ್ಪ ಅಪ್ಪಿ, ಸ್ವಲ್ಪ ಬ್ಯಾಟ್ರಿ ಕೊಡಪ್ಪಿ, ಅದಕ್ಕೆ ಸ್ವಲ್ಪ ಹಾಕಿ ಸ್ವಲ್ಪ ಹೊಡ್ತೀವಿ ಗಾಡಿ, ಮತ್ತೊಂದು ಇದಕ್ಕೆ ಫಿಟ್ ಮಾಡ್ತೀವಿ ಬ್ಯಾಟ್ರಿ.
ಹಲೋ.
2 ನಿಮಿಷ ಹಿಂಗಾಗಿ ಮತ್ತೆ ತೆಗೆದು ಕೊಟ್ಬಿಡ್ತೀವಿ, ಎರಡೇ ಎರಡು.
ಹಲೋ.
ಏ ಆತದ ಅದಕ್ಕೆ ಸರ್.
ಹೇಳ್ರಿ, HT ಒಂದು.
ಒಂದು 2019 ಎಂಡಿಂಗು, 20 ರಿಜಿಸ್ಟ್ರೇಷನ್ ಸರ್.
ಹಾಂ.
ಮತ್ತೆ ಒಂದು 2013 ಸರ್.
ಹ್ಞೂ, ಎಲ್ಲ ಗೋಲ್ಡಾ, ಎಲ್ಲ HTನಾ?
ಹಾಂ, ಇಲ್ಲ ಸರ್, ಎರಡು HD.
ಒಂದು ಗೋಲ್ಡು.
13ದು 19ರದ್ದು HD sir, ಒಂದು 10ರದ್ದು ಗೋಲ್ಡ್ ಸರ್.
ಈಗ ಎಲ್ಲ ಗಾಡಿಲೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವ?
ಹಾಂ, ಎಲ್ಲ ಗಾಡಿಗೆ ಡಾಕ್ಯುಮೆಂಟ್ ರನ್ನಿಂಗ್ ಇದಾವೆ ಸರ್. ಫ್ರೆಶ್ ಆಗಿ ಕೊಡ್ತೀನಿ ಸರ್ ಎಲ್ಲ ಗಾಡಿಗೆ.
ಎಲ್ಲ ಗಾಡಿಗೂ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ನಾವು ಡೀಲರ್ ಸರ್.
ಹೌದಾ? ಇದು ಯಾವ್ದಾದ್ರು ಗಾಡಿ ಮೇಲೆ ಲೋನ್ ಗೀನ್ ಇದೆಯಾ?
ಹಾಂ, ನಾವು ಗಾಡಿ. ಇಲ್ಲ ಸರ್, ಲೋನ್ ಏನಿಲ್ಲ.
ಎಷ್ಟೆಷ್ಟು ರನ್ ಆಗಿದೆ ಗಾಡಿಗಳಿವು?
ಏನು ಸರ್, ಅವು ಒಂದು 19ರದ್ದು ಬರೀ ಒಂದು 60,000 ರನ್ ಆಗಿತ್ತು ಸರ್.
ಹಾಂ.
ಅದು ಒಂದು 40 ರನ್ ಆಗಿತ್ತು ಸರ್, ಇನ್ನೊಂದು 13ದು. ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಎಲ್ಲ ಮೂರು ಗಾಡಿದು?
ಎಲ್ಲ ಗಾಡಿ ಕಂಡೀಷನ್ ಎಲ್ಲ ಓಕೆ ಇದಾವೆ ಸರ್.
ಏನು ಪ್ರಾಬ್ಲಮ್ ಇಲ್ಲ ಯಾವ ಗಾಡಿಲೂ?
ಏನಿಲ್ಲ ಸರ್, ಪ್ರಾಬ್ಲಮ್ ಇಲ್ಲ.
ಟೈರ್ಗಳನ್ನು?
ಟೈರ್ಗಳು 19ರ ಗಾಡಿಗೆ ಫ್ರೆಶ್ ಹಾಕಿ ಕೊಡ್ತೀನಿ ಸರ್. ಎರಡು ಟೈರ್ ಹಿಂದಲೂ ಕಡಿಮೆ ಇದಾವೆ ಸ್ವಲ್ಪ.
ಹ್ಞೂ
ಎರಡು ಟೈರ್ ಹಾಕಿ ಕೊಡ್ತೀನಿ ಸರ್.
ಹೌದಾ?
ಹಾಂ.
ಇನ್ನೆರಡು ಗಾಡಿಯಲ್ಲಿ ಚೆನ್ನಾಗಿದಾವ?
ಹಾಂ, ಇಂಜನ್ ಎಲ್ಲ ಕಂಡೀಷನ್ ಇದೆ ಸರ್.
ಹೌದಾ? ಈ ಗಾಡಿಗಳೆಲ್ಲ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಏನಾಗಿಲ್ಲ ಸರ್, ಎಲ್ಲ ಒರಿಜಿನಲ್ ಗಾಡಿ.
ಎಲ್ಲೈತೆ ಗಾಡಿಗಳು ಇವೆಲ್ಲ?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು ಸರ್ ನಮ್ಮದು ಮಾನ್ವಿ.
ರಾಯಚೂರು ಡಿಸ್ಟಿಕ್, ಮನ್ವಿ ತಾಲೂಕು.
ಹಾಂ, ಇಲ್ಲೇ ಮಾನ್ವಿಯಲ್ಲಿ ರಿಯಾಲ್ಟಿ ಅಂತ ನಮ್ಮದು ಆಫೀಸ್ ಇದೆ ಸರ್.
ಹಾಂ ಹಾಂ ಹಾಂ.
ರಿಯಾಲ್ಟಿ ಸೇಲ್ಸ್ ಅಂತ. ಯಾರಾದ್ರೂ ಇಲ್ಲಿ ಮಾನ್ವಿಯಲ್ಲಿ ಕೇಳಿದ್ರೆ ಹೇಳ್ತಾರೆ ಸರ್ ನಮ್ಗೆ.
ಇದು ಮೂರು ಗಾಡಿ ಮೇಲೆ ಲೋನ್ ಆಪ್ಷನ್ ಏನು ಕೊಡ್ತಾ ಇದ್ದೀರಾ?
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ. ಮೂರು ಮೂರು ಗಾಡಿ ಮೇಲೆ ಅಲ್ಲ ಸರ್, 10 ಗಾಡಿ ಮೇಲೆ ಆಗಲ್ಲ.
ಹಾಂ ಹಾಂ
13 ಗಾಡಿ ಮೇಲೆ ಲೋನ್ ಆಗುತ್ತೆ, 19 ಗಾಡಿ ಮೇಲೆ ಲೋನ್ ಆಗುತ್ತೆ ಸರ್.
ಹ್ಞೂ, ಒಂದು ಗಾಡಿ ಬಿಟ್ಟು ಎರಡು ಗಾಡಿ ಮೇಲೆ ಲೋನ್ ಆಗುತ್ತೆ.
ಹ್ಞೂ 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 ಇನ್ನೂ ಬೇರೆ ಬೇರೆ ಗಾಡಿ ಕೂಡ ಇರ್ತಾವೆ ಸರ್ ನಮ್ಮ ತಲೆ. ಅಶೋಕ್ ಲೇಲ್ಯಾಂಡು, ಟಾಟಾ ಏಸಿ ಇನ್ನ ಇನ್ನ ಇವಾಗೆ ಪ್ರೆಸೆಂಟ್ ಮೂರೇ ಅದಾವೆ, ಇನ್ನೂ ನಾಲ್ಕೈದು ಬರ್ತವೆ ಸರ್.
ಹಾಂ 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 ಹೌದಾ?
ಹಾಂ,
ಇವಾಗ ಎಷ್ಟು ಹೇಳ್ತೀರಾ ರೇಟು ಗಾಡಿ ಬಗ್ಗೆ?
ಅದಕ್ಕೆ 19ರದ್ದು ಒಂದು 3.80 ಹೇಳ್ತಾ ಇದ್ದೀನಿ ಸರ್.
ಹಾಂ
19 ಎಂಡಿಂಗು, 20 ರಿಜಿಸ್ಟ್ರೇಷನ್ ಸರ್.
ಹಾಂ.
ಹ್ಞೂ, ಅದು 13, ಹಾಂ, 3.80.
3.80 ಅದು.
ಇನ್ನೊಂದು ಬ್ಲೂ ಕಲರ್ ಇದೆಯಲ್ಲ ಸರ್, 13 ಸರ್ ಅದು.
ಹಾಂ ಹಾಂ ಹಾಂ.
ಸೆಕೆಂಡ್ ಓನರ್, ಅದಕ್ಕೆ ಹೊಸ ಬಾಡಿ ಎಲ್ಲ ಐತೆ ಸರ್.
ಹಾಂ.
ಅದೊಂದು 2.35 ಹೇಳ್ತೀನಿ ಸರ್, ಅದು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹತ್ರ ಮಾಡಲದು?
10 ಮಾಡಲ್ದು 1,20,000 ಹೇಳ್ತೀನಿ ಸರ್.
1,20,000 ಹೇಳ್ತಿದ್ದೀರಾ.
ಹ್ಞೂ.
ಇದು ಪ್ರೈಸ್ ಏನು ನೆಗೋಷಿಯಬಲ್, ಒಂದೇ ಪ್ರೈಸ್ ಇದು?
ಚೂರು ನೆಗೆಸಿಬಲ್ ಆಗುತ್ತೆ ಸರ್, ಒಂದು 5ರಿಂದ 10, 15 ಲಾಸ್ಟ್ ಫೈನಲ್.
ಒಂದು 15,000 ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹ್ಞೂ, ಅಷ್ಟೇ ಅಷ್ಟೇ, ಮತ್ತೆ ಜಾಸ್ತಿ ಅಂದರೆ ಇರಲ್ಲ.
10ರಿಂದ 15,000 ಎಲ್ಲ ಗಾಡಿಗೂ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ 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 ಹ್ಞೂ.
ಮೂರು ಗಾಡಿಗೂ. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ನೆಗೋಷಿಯಬಲ್ ಮಾಡಿ, ಮತ್ತು ಲೋನ್ ಕೇಳಿದ್ರೆ ಲೋನ್ ಮೇಲೆ ಗಾಡಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಆಯ್ತು ಸರ್, ಓಕೆ ಸರ್.